ಚಂಪಾ ಅವ್ರು ನನಗೆ ಒಂದಿನ ಫೋನ್ ಮಾಡಿ, ನಾವು ಈ ಥರ ರಿಲೀಸ್ ಮಾಡಬೇಕು, ನಿಮ್ಮದೇನು ಯೋಚನೆ ಇದೆ ಅಂತ ಕೇಳಿದ್ರು. ಆ, ನಾವು ಮಾಡಬೇಕು ಅಂತಿದ್ದೀವಿ ಅಂತ ಹೇಳಿದೆ. ಆಮೇಲೆ ಅವರು ಒಟ್ಟಿಗೆ ಮಾಡೋಣ ಅಂತಂದರು. ನನಗೆ ಆ್ಯಕ್ಚುಲಿ ಇಮಿಡಿಯೇಟ್ಲಿ ಅದು ಒಳ್ಳೆ ಐಡಿಯಾ ಅಂತ ಅನ್ನಿಸ್ತು. ನಾನು ಇಮಿಡಿಯೇಟ್ಲಿ ಮಾಡೋಣ ಅಂತಂದೆ. ಇನ್ಫ್ಯಾಕ್ಟ್ ನನ್ನ ಇಂಟೆನ್ಷನ್ ಇದ್ದಿದ್ದು ಸಾಧ್ಯ ಆದರೆ ಇದ್ರ ಜೊತೆ ಇನ್ನೂ ಒಂದೆರಡು ಸಿನಿಮಾಗಳನ್ನ ಸೇರಿಸ್ಕೊಳ್ಳೋಣ ಅಂತ. ಇನ್ಫ್ಯಾಕ್ಟ್ ಒಂದು ಸಿನಿಮಾ ನಾವು ಕೇಳಿದ್ವಿ ಕೂಡ, ಬಟ್ ಅವರ ಯೋಚನೆಗಳು ಬೇರೆ ಇತ್ತು, ಹಾಗಾಗಿ ಅದು ಆಗಲಿಲ್ಲ. ಓಕೆ, ಒಂದು ಫಿಲ್ಮ್ನ ಒಟ್ಟಿಗೆ ರಿಲೀಸ್ ಮಾಡ್ತೀವಿ, ನಾವೇನೋ ನಮ್ಮ ಏನು ಮಾರ್ಕೆಟಿಂಗ್ ಬರ್ಡನ್ ಅಂತ ಏನಿರುತ್ತಲ್ಲ ಅದು ನಾವಿಬ್ಬರು ಹಂಚ್ಕೋತೀವಿ, ಈ ರೀತಿ ಒಂದೇ ವೇದಿಕೆ ಹಂಚ್ಕೋತೀವಿ, ಅದೆಲ್ಲ ಸರಿ. ಆದರೆ ಜನಗಳನ್ನ ಹೇಗೆ ಕರ್ಕೊಂಬರೋದು? ಯಾಕಂದರೆ ನನ್ನ ಹ- ಹಳೆ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೋಡಿರೋ ಹಾಗೆ ಆ, ಒಂದ್ಸರಿ ಸಿನಿಮಾನ ನೀವು ರಿಲೀಸ್ ಮಾಡಿದ್ಮೇಲೆ ಜನಗಳನ್ನ ಮೊಬಿಲೈಸ್ ಮಾಡೋಕ್ಕಾಗಲ್ಲ. ಓಕೆ, ನಿಮ್ಮಲ್ಲಿ ಯಾರೋ ದೊಡ್ಡ ಸ್ಟಾರ್ ಇದ್ದಾರೆ ಅಂದರೆ ಅದ್ರ ಕತೆ ಬೇರೆ, ಇಲ್ಲ ಅಂತಂದರೆ ಆಗೋದೇ ಇಲ್ಲ. ಸೊ ಅವಾಗ ನನಗೆ ಯೋಚನೆ ಬಂದಿದ್ದು ಈ ಥರ ಒಂದು ಕ್ರೌಡ್ ಫಂಡಿಂಗ್ ಶುರು ಮಾಡೋಣ ಅಂತ. ಆ, ಈ ಕ್ರೌಡ್ ಫಂಡಿಂಗ್ನಲ್ಲಿ ಬೈ the way ಅದು ವೆಬ್ಸೈಟ್ ನಾನು ನಿಮ್ಗೆ ಹೇಳ್ತೀನಿ, ಇದು ಪರಸ್ಪರ ಡಾಟ್ ಲೈವ್ ಅಂತ ಹೇಳಿ. ಆ, ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಒಂದು ತಿಂಗಳು ಆ್ಯಕ್ಚುಲಿ ನಾವು ಶುರು ಮಾಡಿ ಹದಿನೈದು ದಿನ ಆಗಿದೆ, ಇನ್ನೂ ನಮ್ಮ ಹತ್ರ ಏನು ಒಂದು ಇಪ್ಪತ್ತೈದು ದಿನ ಇದೆಯಲ್ಲ, ಅದರಲ್ಲಿ ನಾವು ಇನ್ನೂ ಹೆಚ್ಚು ಜನಗಳನ್ನ ಮೊಬಿಲೈಸ್ ಮಾಡಿ ಅವ್ರು ಆಲ್ರೆಡಿ ಟಿಕೆಟ್ಗಳನ್ನ ತಗೊಳ್ಳೋ ಹಾಗೆ ನಾವು ಈ ಪರಸ್ಪರ ಮೂಲಕ ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಇದೊಂದು ಸಕ್ಸಸ್ ಆದರೆ ಮುಂದೆ ಇದೇ ಒಂದು ವೇದಿಕೆಯನ್ನು ಬಳಸ್ಕೊಂಡು, ಪರಸ್ಪರನೇ ಬಳಸ್ಕೊಂಡು ಬೇರೆ ಸಿನಿಮಾಗಳನ್ನೂ ಕೂಡ ಪ್ರತಿ ವರ್ಷ ಒಂದು ಫೆಸ್ಟಿವಲ್ ಥರ ರಿಲೀಸ್ ಮಾಡ್ಬೋದು. ಇಟ್ ಅದು ಒಂದು ನಾರ್ಮಲ್ ರೆಗ್ಯುಲರ್ ರಿಲೀಸೇ ಇರುತ್ತೆ, ಆದರೆ ಅದೊಂದು ಒಂದು ಫೆಸ್ಟಿವಲ್ ರೂಪ ಕೊಡ್ಬೋದು ಅದಕ್ಕೆ. ಸೊ ಈ ಒಂದು ಯೋಚನೆ ಇದೆ, ಬಟ್ ಅದಕ್ಕೆ ಮೊದಲನೇದಾಗಿ ಈ ಪ್ರಯತ್ನ ಸಕ್ಸಸ್ ಆಗಬೇಕು. ಅಕ್ಷತಾ ಹೇಳ್ದಾಗೆ ಇವತ್ತು ನಮ್ಮ ಪ್ರೆಸ್ನಿಂದ ಬಂದಿರೋ ಸ್ನೇಹಿತರಿಗೆ ನಾವು ಕೇಳ್ಕೊಳ್ಳೋದು ಅದನ್ನೇ, ಈ ವಿಷಯ ಜನಗಳಿಗೆ ತಲುಪೋ ಹಾಗೆ ಮಾಡಿ ಅಷ್ಟೆ. ಅಷ್ಟು ಅಷ್ಟಾದರೆ ಅರ್ಧ ಕೆಲಸ ಆದ ಹಾಗೆ, ಇನ್ನು ಜನಗಳು ಮುಂದೆ ಬರ್ತಾರೆ ಅಂತ ಅನ್ನೋ ನಂಬಿಕೆ ನನಗಿದೆ.